Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಿಂದಿನ ದಿನ ಮನೆಗೆ ದೇವರೆಲ್ಲ ಬಂದಿತ್ತು. ಸೊ ದೇವರೆಲ್ಲ ಹೋದ್ಮೇಲೆ ಕ್ಲೀನಿಂಗ್ ಎಲ್ಲ ಮಾಡಿದ್ವಿ. ಮತ್ತು ನಾನು ವಿಡಿಯೋ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ, ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಮತ್ತು ಫುಲ್ಲು ಟಯರ್ಡು ಕೂಡ ಆಗೋಗಿತ್ತು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು breakfast ಮಾಡ್ತಾಯಿದ್ರು. ನಮ್ಮತ್ತೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿದರು. ಸೊ ತರಕಾರಿ ಎಲ್ಲ ಹೆಚ್ಚಿಕೊಟ್ಟಿದ್ದೆ, ಅವ್ರು ಒಗ್ಗರಣೆ ಹಾಕಿ ಶಾವಿಗೆ ಎಲ್ಲ ಬೇಯಿಸ್ಕೊಟ್ರು. ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೆ ಒಗ್ಗರಣೆಗೆ ಶಾವಿಗೆಯನ್ನೆಲ್ಲ ಹಾಕಿ. ಸೊ ತೆಂಗಿನಕಾಯಿ ತುರಿ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ತುರಿದು ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮೇಲೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ತಿನ್ನೋಕ್ಕೆ. ಸೊ ಕಾಯೆಲ್ಲ ತುರಿತಾ ಇದ್ದೆ. ನಮ್ಮತ್ತೆ ಸ್ವೀಟ್ ಮಾಡ್ತಾಯಿದ್ರು ಜಾಮೂನು. ಯಾಕೆ ಅಂದರೆ ಅವ್ರ ತಮ್ಮ ಬರ್ತಾಯಿದ್ರು ಬಾಗಿಣ ಕೊಡೋಕ್ಕೆ. ಪ್ರತಿ ವರ್ಷ ಎಲ್ಲ ಹೆಣ್ಮಕ್ಳಿಗೂ ಬಾಗಿಣನ ಅವ್ರ ತಂದೆ ತಾಯಿದಿರು ಇಲ್ಲ ಅಣ್ಣ ತಮ್ಮಂದಿರು ಕೊಡ್ತಾರೆ. ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಸಂಭ್ರಮ. ಅವ್ರು ಬಂದ್ಬಿಟ್ರಂತೂ ಸ್ವೀಟ್ ಮಾಡೋದು, ಅಡುಗೆ ಎಲ್ಲ ಮಾಡೋದು ಏನೋ ಒಂಥರ ಖುಷಿ ಆಗುತ್ತೆ.
ಏ ಬೀಳ್ತೀಯಾ?
ಏನ್ ಮಾಡ್ತೈತ್ ನೋಡು ಅಜ್ಜಿ ಒಳಗೆ ಈಗ ಹೊರಗೆ ಬಂದು ಒಳಗೆ ಹೋಯ್ತು.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಸೊ ನಾವು ಎಲ್ಲರೂ ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಮತ್ತೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮತ್ತೆ ತಂಗಿ ಮನೆಗೆ. ಏನಕ್ಕೆ ಏನು ಅಂತ ನೀವು ಮುಂದೆ ನೋಡಿ.
ಲೇಸ್ ಅದು ಯಾರು ಕೊಟ್ಟಿದ್ದು?
ಕೈ ಇಟ್ಕೊಂಡಿದ್ದಲ್ಲ, ಬಿದ್ದಿತ್ತು.
ಹಾಕಿಸ್ಕೊಂಡ ಜುಟ್ಟು?
ಹಾಸ್ಕೊಂಡಿಲ್ಲ ಅವಳು. ಹಾಕೊಂಡೆ.
ಓಕೆ.
ನಂದು ಸರಿ ಇತ್ತು ಅಬ್ಬ.
ಹಾ, ಸರಿ ಇದೆ.
ಒಂದು
ನಿಮ್ದು ಸರಿ ಇದೆ, ಎಲ್ಲಾರು ಸರಿ ಇದ್ದಾರೆ.
ಪಪ್ಪದು.
ಪಪ್ಪದು ಸರಿ.
ಅಮ್ಮ, ಇದೇ ರೆಸಾರ್ಟ್ ಕಣಮ್ಮ, ನೋಡಮ್ಮ, ಇದೇ ರೆಸಾರ್ಟ್.
ನಿಂದು ನಿಂದು.
ನಂದು ಸರಿ ಇದೆ.
ಅಮ್ಮಯಂತು ಅಮ್ಮಯಂದು.
ಇದು ಅಮ್ಮಯ್ಯದು.
ಹಾ ನೋಡಿ, ಇದು ಲೆಫ್ಟಿಗಿತ್ತಲ್ಲ, ಇದು ರೆಸಾರ್ಟ್. ಆ ಕಡೆಗೆ ನಮ್ಮ ಹಾಲ್ಗಳು
ಈ ಕಡೆ ಅಮ್ಮಗಳು. ಯಾಕೆ ಆಲಕಟ್ಟ ಊಲಕಟ್ಟ.
ಹ್ಞೂ, ಅಲ್ಲೇ.
ಎಲ್ಲೋ.
ಸೊ ಫೈನಲಿ ನಾವು ನಮ್ಮ ಅತ್ತೆ ತಂಗಿ ಮನೆಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು ಎಷ್ಟು ಸಾಮಾನುಗಳೆಲ್ಲ ಇದ್ದಾವೆ. ಸೊ ಅವ್ರ ಮನೇಲಿ ಅವ್ರ ಎರಡನೇ ಮಗಂದು ಮದುವೆ ಸಂಭ್ರಮ ಮತ್ತು ಸಡಗರ. ಸೊ ಎಲ್ಲರೂ ಅಕ್ಕ ತಂಗಿಯರು, ಅವ್ರ ಮಕ್ಕಳು, ಸೊಸೆದಿರು ಸೇರ್ಕೊಂಡಿದ್ವಿ. ಫುಲ್ ಮಸ್ತಿ ಮಾಡಿಬಿಟ್ವಿ ನಾವಂತೂ.
ಮದ್ವೆ ತಯಾರಿ ಫುಲ್ ಜೋರಾಗಿ ನಡೀತಾ ಇದೆ. ಕವಿತಾ ಮೈದನ್ ಮದ್ವೆ ಅಲ್ವಾ ಕವಿತಾ?
ಹೇಳ್ಬಿಟ್ಟು ಸ್ವಲ್ಪ ಆರಿದ್ದ ತುಂಬಿಟ್ರಂತೆ ಅಂತ.
ಒಳಗೆ ಅಡ್ಗೆ ಮಾಡಕ್ಕೆ ಇನ್ನೊಂದು ಇಲ್ಲ, ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕಾಯ್ತು. ಸ್ಕೇಲ್ ಟೇಪ್ ಇಟ್ಕೊಂಡ್ರೆ ಬರೋದವೆಲ್ಲ ಸುಮ್ಮನೆ.
ಯಾರೇ ಇದ್ ಬಿಸಾಕಿದ್ದು?
ಅವನು ಅವನ ಕಡೆ ಆಗ್ತಾ ಇರೋದು ನೀಟಾಗಿ, ಇಲ್ಲ ಆಗಲ್ಲ.
ಅವ್ನ್ ಫುಲ್ ಎಲ್ಲ ಸಿವಿಲ್ ಅದೊಳನೆ ಹೋಗ್ಬಿಟ್ಟಿದ್ದಾನೆ. ಅದೇ.
ಬಿಲ್ಡಿಂಗ್ ಕರೆಕ್ಟಾಗಿ ಬರೋದಲ್ಲ ಇಲ್ಲ.
ಸೊ ಅರ್ಶಿನ ಶಾಸ್ತ್ರದ ದಿನ ಊರೂಟ ಹಾಕಿಸ್ತಾರೆ. ಅದಕ್ಕೆ ಸಿಹಿ ಬೂಂದಿ, ಖಾರ ಬೂಂದಿ ಎಲ್ಲ ಮಾಡಿಸಿದ್ರು. ಮತ್ತು ಹಳದಿಗೆ ಡೆಕೋರೇಷನ್ನು ಸತ್ತ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವೆಲ್ಲ ನೋಡ್ತಾ ಇದ್ವಿ ಯಾವ ಥರ ಬರುತ್ತೆ ಅಂತ.
ಒಳಗಡೆ ಆಯ್ತು ನೋಡಿ, ಇನ್ನೊಂದು ಒಳಗಡೆ ವರಿಕ ಹಾಕೋದು ಮೇಲಿರೋದು ಪೂರ್ತಿ. ಅದಲ್ಲ ಅದಲ್ಲ, ಇದೆ ಇದೆ ಇದೆ, ಒಂಚೂರು ಹಿಂಗ್ ಬರ್ಬೇಕು. ಹಾ, ಹಂಗೆ. ಅವಾಗಲೇ ಚೆನ್ನಾಗಿ ಕಾಣೋದು.
ಅಲ್ಲಿ ಎಷ್ಟು ಹೂವು ಹಾಕ್ತೀರೋ ಇಲ್ಲೂ ಅಷ್ಟೇ ಹೂವು ಹಾಕಿದ್ರೆ ಕರೆಕ್ಟ್.
ನಾನು ಆಟೋಕ್ಕೆ ಹೋದೆ, ಕಡ್ಡಿ ಮುರ್ಕೊಂಡು ಹೋದೆ.
ಗೋಬಿ ಗಡ್ಡಿ ಅದು.
ತಗೊಳ್ಳಿ.
ಸೊ ಇಲ್ಲಿ ಲೇಡೀಸ್ ಎಲ್ಲ ಪೂಜೆಗೆಲ್ಲ ಜೋಡಿಸ್ಕೊಂತಾರೆ. ಅಕ್ಷಿ ನಮ್ಮ ಅತ್ತೆ ಘಾಟ್ ಆಗ್ತಾ ಇದೆ.
ನಮ್ಮ ನಿಂಗೆ ತಿಂತೇನೆ ಮುಷ್ಣಿ.
ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ಅವ್ರ ಕಡೆ ಅಕ್ಕಿ ಪೂಜೆ ಅಂತ ಮಾಡ್ತಾರೆ. ಸೊ ಅಕ್ಕಿನ ರಾಶಿ ಥರ ಮಾಡಿಬಿಟ್ಟು ಅದಕ್ಕೆ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ತಾರೆ. ವೀಳ್ಯದೆಲೆ, ಬಳೆ, ಹೂವು ಎಲ್ಲ ಹಾಕಿಬಿಟ್ಟು ಮತ್ತು ಸುತ್ತ ಚಿಗಣಿ ತಂಬಿಟ್ಟು, ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆನ ಮಾಡ್ತಾರೆ.
ಓಕೆ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇಬ್ರು ಹಾಕತ್ತೆ ಮಾಡ್ರಿ. ಅಲ್ಲಿ ನೋಡ್ರಿ, ಈಗ ಶ್ರುತಿಗೆ ಎಲ್ಲವನ್ನೂ ಹಾಕ್ರಿ ಹೇಳ್ತೀನಿ ನನಗೆ. ನಾವು ಗ್ರೂಪಿಗೆ ಹಾಕ್ಬಿಟ್ಟು.
ಏನಮ್ಮ?
ಅದೇನು ಒಂದು ಕಾಣ್ತಾ ಇಲ್ವಲ್ಲ, ಅದ್ರ ಪಾಡಿಗೆ ಅದು ಓಡಾಡ್ತೈತೆ. ನೀನೇನು ನಿಂದು?
ಸೊ ಬೆಳಗ್ಗೆ ತಿಂಡಿಗೆ ತರಕಾರಿ ಉಪ್ಪಿಟ್ಟು, ಕೇಸರಿ ಬಾತು. ಉಪ್ಪಿಟ್ಟಂತೂ ತುಂಬಾ ಚೆನ್ನಾಗಿತ್ತು. ಸೊ ಚಪ್ರ ಸಿಂಪಲಾಗಿ ಚೆನ್ನಾಗಿ ಹಾಕಿದ್ದಾರೆ. ಸೊ ಅವ್ರ ಕಡೆ ಚಪ್ರ ಹಾಕೋಕ್ಕೆ ತುಂಬ ಜನ ಗಂಡಸರು ಎಲ್ಲ ಬರ್ತಾರಂತೆ. ಅವರಿಗೆ ಕಾಫಿ, ಚರ್ಮುರಿ ಎಲ್ಲ ಕೊಡ್ತಾರೆ.
ಮದ್ವೆ ಹುಡುಗ ಇನ್ನೂ ರೆಡಿನೇ ಆಗಿಲ್ಲ.
ನಮ್ದೆಲ್ಲ ನಡೆಯುತ್ತೆ, ನೀವು ರೆಡಿ.
ಸೊ ನಮ್ಮ ಕಡೆ ಅರ್ಶಿನ ಶಾಸ್ತ್ರದ ದಿನನೇ ಹಿರಿಯರ ಪೂಜೆಯನ್ನು ಸತ ಮಾಡ್ತೀವಿ. ಸೊ ಮದುವೆಗೆ ತಂದಿರೋ ಹೊಸ ಬಟ್ಟೆಗಳು, ಒಡವೆಗಳನ್ನೆಲ್ಲ ಅವ್ರ ಮುಂದೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಅವ್ರ ಆಶೀರ್ವಾದನೂ ತಗೊಳ್ತೀವಿ. ಸೊ ಈ ಸ್ಯಾರಿ ಬಗ್ಗೆ ಹೇಳಲೇಬೇಕು. ಇದು ನಮ್ಮ ಅಜ್ಜಿ ಸ್ಯಾರಿ, ಆಲ್ಮೋಸ್ಟ್ 150 to 60 years ಆಗಿತ್ತೇನೋ. ನನಗಂತೂ ಈ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು, ಎಲ್ಲೋ ವಿತ್ ರೆಡ್ಡು. ಸೊ ಇದನ್ನು ಉಟ್ಕೊಳ್ಳೇಬೇಕು ಅಂತ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಆಂಟಿ ಊರಲ್ಲಿ ಏನಪ್ಪ ವಿಶೇಷ ಅಂದರೆ, ಅರ್ಶಿನ ಶಾಸ್ತ್ರದ ದಿನವೇ ಊರವ್ರು ಎಲ್ಲರನ್ನೂ ಒಂದು 9 ಜನ ಹೆಂಗಸ್ರುಗಳು ಅರ್ಶಿನ, ಕುಂಕುಮ, ಶೀಗೆಕಾಯಿ, ಎಣ್ಣೆ, ವೀಳ್ಯದೆಲೆ, ಬಾಳೆಹಣ್ಣು ಆ ರೀತಿ ಎಲ್ಲ ತಗೊಂಡು ಪ್ರತಿಯೊಂದು ಮನೆಗೂ ಹೋಗಿ ಕರಿಬೇಕು. ಸೊ ಅದನ್ನೆಲ್ಲ ಒಂದು ಪ್ಲೇಟ್ ಇಟ್ಟಿರ್ತಾರಂತೆ ಒಂದೊಂದು ಮನೆಯಲ್ಲೂ. ಸೊ ಅದಕ್ಕೆಲ್ಲನೂ ಹಾಕ್ಬಿಟ್ಟು ಬನ್ನಿ ಮದುವೆಗೆ ಅಂತ ಹೇಳಬೇಕಂತೆ. ಸೊ ಇದು ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು.
ಬೇಕು ಬೇಕು.
ಒಂಚೂರು ಆಚೆ ತಗೊಂಡೋಗ.
ಹಣೆ ಗಿಡಕ್ಕೆ.
ಅಲ್ಲ, ನಿಮಗೆ ತಂದ್ಕೊಡ್ತೀನಿ.
ಈಗ ಹೋಗಂಗಿಲ್ಲ ನೀವು, ಈಗ ಮಾಡಿದ್ರೆ ಇಲ್ಲಿಗೆ.
ಸೊ ನಾನು ಸತ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈ ಶಾಸ್ತ್ರ ಬಂದ್ಬಿಟ್ಟು ಮೊದ್ಲಿಂಗ್ ಚೌರ ಶಾಸ್ತ್ರ ಇದು. ಸೊ ಹೇರ್ ಕಟ್ಟೆಲ್ಲ ಮಾಡಿಸ್ತಾರಲ್ಲ ಶಾಸ್ತ್ರಕ್ಕೆ. ಸೊ ಅವ್ನು ಫಸ್ಟೇ ಹೇರ್ ಕಟ್ಟೆಲ್ಲ ಮಾಡಿಸಿದ್ದಾನೆ, ಬಟ್ ಶಾಸ್ತ್ರಕ್ಕೋಸ್ಕರ ಕಟಿಂಗ್ ಮಾಡ್ತಾರಲ್ಲ ಅವ್ರನ್ನ ಕರೆದು ಒಂಚೂರು ಹೇರ್ ಕಟ್ನ ಮಾಡಿಸಿದ್ರು.
ಅದಕ್ಕೆ ಇನ್ಸ್ಟಂಟ್ ಕೊಡ್ತಾರೆ ಅವರ ಬಿಡ್ರಿ ತಗೊಳ್ರಿ.
ಈ ಕ್ಯಾಮ್ರಾ ನೋಡಿ ಅಮ್ಮಿ. ನನ್ನ
ರೆಡಿ ಮಾಡಿಸಿ. ಆ ಕಡೆಯಿಂದ ಬರ್ಬೇಕಿತ್ತು, ಈ ಕಡೆಯಿಂದ ಮಾಡ್ಬೇಕು.
ಬರ್ತಾಳೆ.
ಅಲ್ಲಿ ಹೋಗಕ್ಕೂ ಆಗಲ್ಲ, ಡೀಪ್ ಐತಲ್ಲ.
ಆಯ್ತು ಆಯ್ತು.
ಇದು ಜಾಸ್ತಿ ಇಟ್ಕೊಂಡ್ರೆ.
ನಮಗೊಂದೇ ಸಾಕು.
ಕೊಟ್ಟಾಯ್ತು ನಿಮ್ಮ ಸೊಸೆ ಕೈಲಿ.
ಮೇಡಮ್ ಇಲ್ಲಿ.
ಈ ಕಡೆ ನೋಡ್ರಿ ಅಕ್ಕ ಒಂದ್ಸಲ ಹಂಗೆ.
ಕವಿತಾ.
ಗುರು.
ನೀನು ಸುಮ್ಮನೆ ಕೂತ್ಕೋಬೇಡ, ಒಂಚೂರು ನೋಡ್ಕೊಳ್ಳೋ.
ಅಡ್ಡಬಿಡಿ ಅಡ್ಡಬಿಡಿ ಒಂದು ನಿಮಿಷ ಅಮ್ಮ.
ಹೋಗಿ ಈಗ. ಹಾಂ, ಬೇಗ ಬೇಗ.
ಎಲ್ಲ ಇಲ್ಲಿ ಕ್ಯಾಮ್ರಾ ನೋಡಿ ಅಕ್ಕ.
ಸೊ ಅರ್ಶಿನ ಎಲ್ಲ ಹಚ್ಚಿ ನೀರೆಲ್ಲ ಹಾಕಾದ್ಮೇಲೆ ಊಟಕ್ಕೆ ಹೋದ್ವಿ.
ನಂದಿನಿ, ಪೂಜಾ, ಅಶ್ವಿನಿ ಅವರಿಬ್ರು ಇಲ್ಲ. ಮಗಳ ಶಿವಾನಿ, ಮಾಂಚಿ.
ಕೈ ಹುಷಾರು, ಕೈ ನೋಡ್ಕೊಂತಿದ್ದದು. ಹ್ಞೂ, ಬಿಡು, ಅಲ್ಲಿರೋದಿಲ್ಲ. ಹಾಂ.
ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಹುಡುಗ ಮದುಮಗ ಆದ. ಸೊ ಹಸು ಬಂದಿತ್ತು, ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟು ಈಗ ಶಾಸ್ತ್ರ ಮಾಡ್ತಾ ಇದ್ದಾರೆ.
ತಾಳದಲ್ಲಿ ಸ್ವಾಮಿಯೇ ನೀ ಬಾರಪ್ಪ, ಸ್ವಾಮಿಯೇ ನೀ ಬಾರಪ್ಪ, ಪಚ್ಚೆಯ ಹಾರವನು.
ಮನೆಯಲ್ಲಿ ಕೆಲವೊಂದು ಶಾಸ್ತ್ರಗಳನ್ನೆಲ್ಲ ಮಾಡಾದಮೇಲೆ ಹುಡುಗ ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಎಲ್ಲ ಮಾಡ್ಕೊಂಡಾದ್ಮೇಲೆ ಮತ್ತೆ ಮನೆಗೆ ಬಂದು ನಾವೇನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ.